ಸ್ನೇಹಿತರೆ, ಬದುಕು ಒಂದು ಬೃಹತ್ ಗ್ರಂಥ. ಈ ಗ್ರಂಥದ ಪ್ರತಿಯೊಂದು ಪುಟದಲ್ಲೂ ಅನೇಕ ಪಾಠಗಳನ್ನು ನಾವು ಕಲಿಯುತ್ತಾ ಹೋಗುತ್ತೇವೆ. ಹಿರಿಯರು ಮಾತು ಬೆಳ್ಳಿಯಾದರೆ ಮೌನ ಬಂಗಾರ ಎಂದು ಹೇಳುತ್ತಿದ್ದರು. ಪ್ರಸ್ತುತ ಸಮಾಜದಲ್ಲಿ ಅನೇಕ ಸಂಸಾರಗಳು, ಸಂಬಂಧಗಳು ಮಾತಿನ ಮೂಲಕ ಆರಂಭವಾದ ಜಗಳಗಳು ಬೀದಿಗೆ ಬಂದಿವೆ ಹಾಗೂ ಕೊಲೆಯಲ್ಲೂ ಸಹ ಅಂತ್ಯವಾಗಿರುವುದನ್ನು ನಾವು ನೋಡಿದ್ದೇವೆ. ಇಂತಹ ಸನ್ನಿವೇಶಗಳು ಪ್ರತಿಯೊಬ್ಬರ ಜೀವನದಲ್ಲೂ ಸಹ ಉಂಟಾಗಿರುತ್ತದೆ. ಆಗ ಯಾವ ಸನ್ನಿವೇಶದಲ್ಲಿ ಮೌನವೆಂಬ ಮಹಾ ಆಯುಧವನ್ನು ಉಪಯೋಗಿಸಬೇಕು ಎಂಬ ಅರಿವು ನಮ್ಮಲ್ಲಿರಬೇಕು. ಯಾವುದೇ ಒಂದು ಪರಿಸ್ಥಿತಿಯು ವಿಕೋಪಕ್ಕೆ ತಿರುಗುವ ಲಕ್ಷಣ ಇದ್ದಾಗ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳುವ ಸಮಯದಲ್ಲಿ ಮೌನಕ್ಕೆ ಶರಣಾಗುವುದು ಜಾಣರ ಲಕ್ಷಣ. ಕುಟುಂಬದ ಸದಸ್ಯರ ನಡುವೆ ಆಗಾಗ ಉಂಟಾಗುವ ಜಗಳ ಮತ್ತು ಮನಸ್ತಾಪಗಳನ್ನು ನಿಭಾಯಿಸುವಲ್ಲಿ ಮೌನಕ್ಕಿಂತ ಪ್ರಬಲವಾದ ಅಸ್ತ್ರ ಮತ್ತೊಂದಿಲ್ಲ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ನಿಮಗೆ ಒಂದು ಚಿಕ್ಕ ಕಥೆಯನ್ನ ಹೇಳಲು ಇಚ್ಛೆ ಪಡುತ್ತೇವೆ. ಒಂದು ಹಳ್ಳಿಗೆ ಒಬ್ಬ ರೈತ ಮತ್ತು ಒಬ್ಬ ವರ್ತಕ ಕುದುರೆ ಸವಾರಿ ಮಾಡಿಕೊಂಡು ಬಂದರು. ಆ ಹಳ್ಳಿಯ ಹೆಬ್ಬಾಗಿಲ ಬಳಿ ಇರುವ ಮರಕ್ಕೆ ರೈತ ತನ್ನ ಕುದುರೆಯನ್ನ ಕಟ್ಟಿಹಾಕಿದನು. ಆಗ ವರ್ತಕನು ಕೂಡ ತನ್ನ ಕುದುರೆಯನ್ನು ಅದೇ ಮರಕ್ಕೆ ಕಟ್ಟಲು ಬರುತ್ತಾನೆ. ಆಗ ರೈತ ಹೇಳಿದ, ನೋಡು, ನನ್ನ ಕುದುರೆ ತುಂಬ ಒರಟಾಗಿದೆ, ನಿನ್ನ ಕುದುರೆಗೆ ಗಾಯ ಮಾಡಬಹುದು, ದಯವಿಟ್ಟು ನಿನ್ನ ಕುದುರೆಯನ್ನ ಬೇರೆ ಮರಕ್ಕೆ ಕಟ್ಟು ಎಂದು ರೈತ ವರ್ತಕನಿಗೆ ಹೇಳಿದನು. ವರ್ತಕ ಅಹಂಕಾರದಿಂದ ನನ್ನ ಕುದುರೆಯನ್ನು ಇದೇ ಮರಕ್ಕೆ ಕಟ್ಟುತ್ತೇನೆ ಎಂದು ಹಠ ಮಾಡಿ ಅದೇ ಮರಕ್ಕೆ ಕಟ್ಟುತ್ತಾನೆ. ನಂತರ ಇಬ್ಬರು ತಮ್ಮ ತಮ್ಮ ಕೆಲಸಗಳಿಗೆ ಹಳ್ಳಿಯ ಒಳಗಡೆ ಹೋಗುತ್ತಾರೆ. ಸಂಜೆ ವರ್ತಕ ಬಂದು ನೋಡಿದಾಗ ಆತನ ಕುದುರೆಯ ಕಾಲು ಮುರಿದಿರುತ್ತದೆ. ಆಗ ವರ್ತಕ ರೈತನಿಗೆ ಹೇಳಿದ, ನಿನ್ನ ಕುದುರೆ ನನ್ನ ಕುದುರೆಯ ಕಾಲನ್ನ ಮುರಿದಿದೆ, ಅದರ ನಷ್ಟವನ್ನ ನೀನು ತುಂಬಿಕೊಡಬೇಕು ಎಂದು ಹೇಳುತ್ತಾನೆ. ಆಗ ರೈತ ಹೇಳಿದ, ನಾನು ನಿನಗೆ ಮೊದಲೇ ಎಚ್ಚರಿಕೆಯನ್ನ ನೀಡಿದ್ದೆ, ಆದರೆ ನೀನು ಕೇಳಲಿಲ್ಲ ಎಂದು ಹೇಳುತ್ತಾನೆ. ಇಬ್ಬರ ನಡುವೆ ಜಗಳ ಆರಂಭವಾಗಿ ಸುತ್ತಲಿನ ಜನರು ಬಂದು ಸೇರುತ್ತಾರೆ. ಈ ಸಮಸ್ಯೆಗೆ ಅಲ್ಲಿ ನ್ಯಾಯ ದೊರಕದ ಕಾರಣ ಅದು ನ್ಯಾಯಾಧೀಶರ ಮುಂದೆ ಹೋಗುತ್ತದೆ. ಆಗ ನ್ಯಾಯಾಧೀಶರು ನಿಮ್ಮ ಸಮಸ್ಯೆಯನ್ನ ಹೇಳಿ ಎಂದಾಗ ಆಗ ವರ್ತಕ ಹೇಳಿದ, ನ್ಯಾಯಾಧೀಶರೇ, ರೈತನ ಕುದುರೆ ನನ್ನ ಕುದುರೆಯನ್ನ ಒದ್ದು ಕಾಲು ಮುರಿದಿದೆ, ಅದಕ್ಕೆ ನನಗೆ ನ್ಯಾಯ ದೊರಕಿಸಿಕೊಡಿ ಎಂದು ಕೇಳುತ್ತಾನೆ.
ನ್ಯಾಯಾಧೀಶರು ರೈತನಿಗೆ, ನಿನ್ನ ಕುದುರೆ ವರ್ತಕನ ಕುದುರೆಯ ಕಾಲನ್ನ ಮುರಿದಿರುವುದು ನಿಜವೇ ಎಂದು ಕೇಳುತ್ತಾರೆ. ರೈತನು ಏನನ್ನೂ ಮಾತನಾಡದೆ ಮೌನವಾಗಿಯೇ ಇದ್ದನು. ನ್ಯಾಯಾಧೀಶರು ಮತ್ತೊಮ್ಮೆ ಕೇಳಿದರು, ಮತ್ತೆ ಮೌನವಾಗಿಯೇ ಇದ್ದನು. ಆಗ ನ್ಯಾಯಾಧೀಶರು ರೈತ ಕಿವುಡನಿರಬೇಕು ಅಂತ ಹೇಳಿ ಈ ನ್ಯಾಯವನ್ನ ವಜಾ ಮಾಡುತ್ತೇನೆ ಅಂದಾಗ ವರ್ತಕ, ಇಲ್ಲ ಸ್ವಾಮಿ, ರೈತ ಕಿವುಡನಲ್ಲ, ಆತ ನನಗೆ ಮೊದಲೇ ಹೇಳಿದ್ದ, ನನ್ನ ಕುದುರೆ ಒರಟು, ನನ್ನ ಕುದುರೆ ಕಟ್ಟಿದ ಮರಕ್ಕೆ ನಿನ್ನ ಕುದುರೆಯನ್ನ ಕಟ್ಟಬೇಡ ಎಂದು. ನಾನು ಹಠ ಮಾಡಿ ಕುದುರೆಯನ್ನ ಅದೇ ಮರಕ್ಕೆ ಕಟ್ಟಿದೆ ಅಂದಾಗ ನ್ಯಾಯಾಧೀಶರು ನಗುತ್ತಾ, ನಿನ್ನ ತಪ್ಪು ಇರುವುದರಿಂದಲೇ ರೈತ ಮೌನವಾಗಿ ಇರುವುದು, ಇದೇ ಸತ್ಯ, ಆದ್ದರಿಂದ ನೀನೇ ಸತ್ಯ ಹೇಳಿದೆ ಎಂದು ಹೇಳುತ್ತಾರೆ. ವರ್ತಕ ತನ್ನ ತಪ್ಪಿನ ಅರಿವಾಗಿ ತಲೆ ಬಾಗಿಸುತ್ತಾನೆ. ಈ ಸಣ್ಣ ಕಥೆಯ ಮೂಲಕ ನಾವು ನಿಮಗೆ ಹೇಳ ಬಯಸುವುದೆಂದರೆ, ಕೋಪದಲ್ಲಿ ಕುಯ್ದುಕೊಂಡ ಮೂಗು ಮತ್ತೆ ಬಾರದು. ಆದ್ದರಿಂದ ಗಂಡ ಹೆಂಡತಿಯ ನಡುವೆ, ಸಂಬಂಧಗಳ ನಡುವೆ, ಸ್ನೇಹಿತರ ನಡುವೆ ಜಗಳ ಮತ್ತು ಮನಸ್ತಾಪಗಳು ಸಹಜ. ಆ ಸನ್ನಿವೇಶಗಳನ್ನು ತಿಳಿಗೊಳಿಸಲು ಮೌನವೇ ಪ್ರಮುಖ ಅಸ್ತ್ರ. ಇಂತಹ ಸನ್ನಿವೇಶಗಳಲ್ಲಿ ಮೌನಕ್ಕೆ ಜಾರಿದರೆ ಪರಿಸ್ಥಿತಿ ಸಹಜವಾಗಿಯೇ ಹತೋಟಿಗೆ ಬರುತ್ತದೆ. ನಮ್ಮ ನಾಲಿಗೆ ನಮ್ಮ ಹತೋಟಿ ತಪ್ಪಿದೆ ಎಂದಾಕ್ಷಣ ಮೌನಕ್ಕೆ ಶರಣಾಗಬೇಕು. ಹಾಗೆಂದ ಮಾತ್ರಕ್ಕೆ ಎಲ್ಲ ಸಂದರ್ಭಗಳಲ್ಲೂ ಮೌನವಾಗಿದ್ದರೆ ಜನ ನಮ್ಮನ್ನು ತಪ್ಪಾಗಿ ಅರ್ಥೈಸಿಕೊಳ್ಳುತ್ತಾರೆ. ಮೌನಂ ಸಮ್ಮತಿ ಲಕ್ಷಣಂ ಎನ್ನುವ ಮಾತನ್ನ ನಾವೆಲ್ಲರೂ ಕೇಳಿದ್ದೇವೆ. ನಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವ ಸಮಯದಲ್ಲಿ ಎಂದೂ ಸಹ ಮೌನವಾಗಿ ಇರಬಾರದು. ಸನ್ನಿವೇಶಕ್ಕೆ ತಕ್ಕಂತೆ ಮೌನ ವಹಿಸುವುದು ಸುಂದರ ಜೀವನ ಸಹಬಾಳ್ವೆಗೆ ತುಂಬ ಒಳ್ಳೆಯದು. ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು.